ಗ್ರೀನ್ಲ್ಯಾಂಡ್ ಹೋಟೆಲ್ ಹೊರಗಡೆ ಮಾತಾಡ್ತಾ ನಿಂತಿದ್ದ ಅಮೋಘ್, ಹಸೀನಾ ಮತ್ತೆ ಅನ್ವರ್ನ ಯಾರೋ ಪ್ರಜ್ಞೆ ತಪ್ಪಿಸಿ ಕಾರಲ್ಲಿ ಹಾಕೊಂಡು ಹೋಗಿದ್ರು. ಕೆಲವು ಗಂಟೆಗಳ ನಂತರ ಮೂರ್ ಜನಕ್ಕೂ ಎಚ್ಚರ ಆಗಿತ್ತು. ಕಣ್ಬಿಟ್ಟು ನೋಡಿದಾಗ ಅವರೆದುರು ಇಬ್ಬರು ವ್ಯಕ್ತಿಗಳು ನಿಂತಿದ್ರು. ಅನ್ವರ್, ಹೇಯ್, ಯಾರೋ ನೀವೆಲ್ಲ, ಯಾಕೆ ನಮ್ಮನ್ನು ಕಿಡ್ನಾಪ್ ಮಾಡಿದೀರಾ ಅಂತ ಕಿರಿಚ್ದ. ಆದ್ರೆ ಅವನು ಯಾರೂ ಉತ್ತರನೇ ಕೊಡ್ಲಿಲ್ಲ. ಅಮೋಘ್ ಮತ್ತೆ ಹಸೀನಾಗೆ ಯಾವುದೋ ಸಮಸ್ಯೆಯಲ್ಲಿ ಸಿಗಾಕೊಂಡಿದೀವಿ ಅಂತ ಅರ್ಥ ಆಗಿತ್ತು. ಅಮೋಘ್ ಅವರಿಬ್ಬರಿಗೆ ಹೊಡೆದು ಅಲ್ಲಿಂದ ತಪ್ಪಿಸ್ಕೊಳ್ಳೋ ಯೋಚನೆ ಮಾಡ್ದ. ಆದ್ರೆ ಕ್ಲೋರೋಫಾರ್ಮ್ ಪ್ರಭಾವ ಇನ್ನೂ ಕಡಿಮೆ ಆಗಿರ್ಲಿಲ್ಲ. ಹಸೀನಾ ಆ ಕಿಡ್ನಾಪರ್ಸ್ ಕಡೆ ನೋಡಿ, ಯಾರ್ ನೀವು ಅಂತ ಕೇಳಿದ್ಲು. ಅವರಲ್ಲೊಬ್ಬ, ನೀವು ಬಲೆ ಇದ್ದೀರಾ ಬಿಡಿ ಮೇಡಮ್, ಇಬ್ಬಿಬ್ರು ಬಾಯ್ ಫ್ರೆಂಡ್ಸು, ಆ <laughs> ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾ ಕೆಟ್ಟದಾಗ ನಕ್ಕ. ಹಸೀನಾ ಏನಾದ್ರೂ ರಿಯಾಕ್ಟ್ ಮಾಡೋದಕ್ ಮೊದ್ಲೇ ಅಲ್ಲಿ ಇನ್ನೊಂದು ಸೀರಿಯಸ್ ವಾಯ್ಸ್ ಕೇಳಿಸ್ತು. ನಾನ್ ಯಾರು ಅಂತ ಗೊತ್ತಾಗ್ಲಿಲ್ವಾ ಇನ್ಸ್ಪೆಕ್ಟರ್ ಹಸೀನಾ ಮಲಿಕ್? ಎಲ್ರೂ ಆ ಧ್ವನಿ ಬಂದ್ ಕಡೆ ನೋಡಿದ್ರು. ಅಲ್ಲೊಬ್ಬ ಕಪ್ಪು ಬಣ್ಣದ ಡ್ರೆಸ್ ಅಲ್ಲಿದ್ದ ವ್ಯಕ್ತಿ ನಿಂತಿದ್ದ. ಅವನ್ ಮುಖ ಸರಿಯಾಗಿ ಕಾಣಿಸ್ತಿರ್ಲಿಲ್ಲ. ಹಸೀನಾ ಹುಬ್ಬು ಗಂಟಿಕ್ಕಿ, ಯಾರ್ ನೀನು, ನಿನಗೆ ನನ್ನ ಹೆಸರು ಹೇಗ್ ಗೊತ್ತು ಅಂತ ಕೇಳಿದ್ಲು. ಆಗ ಆ ವ್ಯಕ್ತಿ, ನನ್ ಕಡೆಯವ್ರನ್ನೇ ಅರೆಸ್ಟ್ ಮಾಡಿ ಈಗ ನನ್ನ ಹೆಸರು ಗೊತ್ತಾ ಅಂತ ಕೇಳ್ತಿರಲ್ಲ, ಈಗ್ಲೂ ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ ಅಂತ ಕೇಳ್ತಾ ಮುಂದೆ ಬಂದ. ಈಗ ಹಸೀನಾಗೆ ಏನೋ ಫ್ಲ್ಯಾಶ್ ಆಯ್ತು. Alliance group? ಆ ವ್ಯಕ್ತಿ, ಎಸ್, ನಾನೇ ಅಲಯನ್ಸ್ ಗ್ರೂಪ್ನ ಮಾರ್ಷಲ್. ಪರವಾಗಿಲ್ಲ, ನೀವಿನ್ನೂ ನನ್ನನ್ನ ಮರ್ತಿಲ್ಲ ಅಂತಾಯ್ತು ಅಂತ ಹೇಳಿ ಲೈಟಾಗಿ ನಕ್ಕ. ಈ ಕಡೆ ಅಮೋಘ್ ಕನ್ಫ್ಯೂಷನಲ್ಲಿ ಅಲಯನ್ಸ್ ಗ್ರೂಪಾ ಅಂತ ಮನ್ಸಲ್ಲೇ ಹೇಳ್ಕೊಂಡು ಅವ್ರ ಬಗ್ಗೆ ಯೋಚನೆ ಮಾಡ್ದ. ನನ್ನ ಕಿಡ್ನ್ಯಾಪ್ ಮಾಡಿದ್ರೆ ಎಲ್ಲಾ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಅನ್ಕೊಂಡ್ಬಿಟ್ಟಿದ್ಯಾ? ನನ್ನಿಂದ ಏನಾಗ್ಬೇಕು ನಿನಗಿವಾಗ? ಹಸೀನಾ ಸ್ವಲ್ಪ ಇರಿಟೇಟೆಡ್ ವಾಯ್ಸಲ್ಲಿ ಕೇಳಿದ್ಲು. ಮಾರ್ಷಲ್ ಕೆಲವು ಸೆಕೆಂಡ್ಸ್ ಏನೂ ಮಾತಾಡದೆ ಅಮೋಘ್ ಮತ್ತೆ ಅನ್ವರ್ನ ದಿಟ್ಟಿಸ್ ನೋಡ್ದ. ನಂತರ, ಇಬ್ರು ನೋಡೋದಕ್ಕೆ ಚೆನ್ನಾಗಿದ್ದಾರೆ, ಇವರಿಬ್ರಲ್ಲಿ ನಿಮ್ ಹುಡ್ಗ ಯಾರು ಅಂತ ಕೇಳ್ದ. ಆಗ ಅನ್ವರ್, ಏಯ್, ಹುಚ್ಚುಚ್ಚಾಗಿ ಏನೇನೋ ಪ್ರಶ್ನೆ ಕೇಳ್ಬೇಡ, ಅವನಿಗೂ ಹಸೀನಾಗೂ ಏನು ಸಂಬಂಧ ಇಲ್ಲ, ಅವಳನ್ನ ಮದ್ವೆ ಆಗೋ ಹುಡುಗ ನಾನೇ ಅಂದ. ನಿಮ್ಮ ಮೂರು ಜನರ ನಡುವೆ ಏನ್ ನಡೀತಿದೆ ಅಂತ ನನಗೆ ಗೊತ್ತಿಲ್ಲ, ನನ್ಗದು ಬೇಕಾಗೂ ಇಲ್ಲ. ಆದ್ರೆ ಈಗ ನೀವೆಲ್ಲ ನನ್ನ ಕಸ್ಟಡಿಲಿದ್ದೀರ, ನನ್ನಿಂದ ತಪ್ಪಿಸ್ಕೊಂಡು ಹೋಗೋದು ಈಸಿ ಅಂತ ಅನ್ಕೋಬೇಡಿ ಅಂತ ಮಾರ್ಷಲ್ ಹೇಳಿದಾಗ ಹಸೀನಾ, ಮಾರ್ಷಲ್, ನಿನ್ ಕಡೆಯವ್ರನ್ನ ಅರೆಸ್ಟ್ ಮಾಡಿರೋದು ನಾನು, ಇದು ನಮ್ಮ ನಿಮ್ಮ ಮಧ್ಯೆ ಇರೋ ವಿಷಯ, ನೀನ್ ಯಾರು ಅಂತಾನೆ ಗೊತ್ತಿಲ್ದಿರೋ ಇವರಿಬ್ಬರನ್ನ ಇದ್ರಲ್ಲಿ ಇನ್ವಾಲ್ವ್ ಮಾಡ್ಬೇಡ, ಸುಮ್ನೆ ಇವ್ರನ್ನ ಹೋಗೋದಕ್ ಬಿಟ್ಬಿಡು ಅಂದ್ಲು. ಸರ್, ಅವಳು ಹೇಳ್ತಿರೋದು ಸರಿಯಾಗೇ ಇದೆ, ನನಗೆ ನಿಮ್ ಬಗ್ಗೆ ಗೊತ್ತಿಲ್ಲ, ನನ್ನನ್ ಬಿಟ್ಬಿಡಿ, ನಾನ್ ಬೇಕಿದ್ರೆ ನಿಮಗ್ ಕೈ ತುಂಬ ದುಡ್ಡು ಕೊಡ್ತೀನಿ, ಪ್ಲೀಸ್ ನನ್ನನ್ ಬಿಟ್ಬಿಡಿ ಅಂತ ಕೇಳ್ಕೊಂಡ. ಅದನ್ನ ಕೇಳಿ ಮಾರ್ಷಲ್, <laughs> <laughs> ಅಂತ ಜೋರಾಗಿ ನಕ್ಬಿಟ್ಟ. ನಂತರ, ಓಹ್ ನೈಸ್ ಮಾನ್, ಹಾಗಾದ್ರೆ ನೀನ್ ಎಷ್ಟು ದುಡ್ಡು ಕೊಡೋದಕ್ಕೆ ರೆಡಿ ಇದೆಯಾ ಆ ಅಂತ ಗೇಲಿ ಮಾಡ್ತಾ ಕೇಳ್ದ. ಅನ್ವರ್ ಥಟ್ಟಂತ ಐದ್ ಲಕ್ಷ ಕೊಡ್ತೀನಿ ಅಂದ. ಮಾರ್ಷಲ್ ತನ್ನ ಜೊತೆಗೆ ಬಂದಿರೋ ದಾಂಡಿಗರ್ನ ನೋಡ್ತಾ <laughs> ಅಂತ ಮತ್ತೆ ನಗದಕ್ ಶುರು ಮಾಡ್ದ. ಅವನ್ ಜೊತೆ ಆ ದಾಂಡಿಗರು ಕೂಡ ನಗದಕ್ ಸ್ಟಾರ್ಟ್ ಮಾಡಿದ್ರು. ನಂತರ ಮಾರ್ಷಲ್ ನಗದ ನಿಲ್ಸಿ, ಐದು ಲಕ್ಷನ ನಮ್ಮನ್ ಯಾರು ಅಂತ ತಿಳ್ಕೊಂಡಿದ್ಯಾ? ನಿನ್ನ ಜೀವದ ವ್ಯಾಲ್ಯೂ ಜುಜುಬಿ ಐದ್ ಲಕ್ಷನಾ? ನನಗೆ ಯಾಕೋ ಡೌಟ್ ಆಗ್ತಿದೆ ಅಂದ. ಮಾರ್ಷಲ್ ಅಮೋಘ್ ಹತ್ರ ಹೋಗ್ತಾ, ನೀನ್ ಯಾಕೆ ಅವಾಗಿಂದ ಸೈಲೆಂಟ್ ಆಗಿದ್ಯಾ? ಭಯ ಆಗ್ತಿದ್ಯಾ? It's okay, ನೀವು ನಿನ್ ಫ್ರೆಂಡ್ ಅಂತ ಹೇಳದ್ಮೇಲೆ ಖಂಡಿತ ರಿಚ್ಚೇ ಇರ್ತೀಯ. ಅದಕ್ಕೆ ನಿನ್ನನ್ನ ನೀನ್ ಸೇವ್ ಮಾಡ್ಕೊಳ್ಳೋದಕ್ಕೆ ಎಷ್ಟು ದುಡ್ಡು ಕೊಡೋದಕ್ಕೆ ರೆಡಿ ಇದೆಯಾ ಆ ಅಂತ ರೇಗಿಸ್ತಾ ಕೇಳ್ದ. ಆ ಮಾತ್ ಕೇಳಿ ಅಮೋಘ್ಗೆ ಇರಿಟೇಟ್ ಆಯ್ತು. ಅವನ್ ತನ್ನ ಕೈ ಮುಷ್ಟಿನ ಬಿಗಿಯಾಗಿ ಹಿಡ್ದ. ಅವನ ಹತ್ರ ಏನೂ ಇಲ್ಲ, ಅವನೊಬ್ಬ ಬೀದಿ ಬಿಕಾರಿ, ನೀನ್ ಅವನ ಹತ್ರ ಕೇಳೋದು ವೇಸ್ಟು. ನಾನ್ ಬೇಕಿದ್ರೆ ನಿಮ್ಗೆ ಐದು ಲಕ್ಷದ ಜೊತೆ ಇನ್ನ ಐದು ಲಕ್ಷ ಸೇರಿಸಿ ಟೆನ್ ಲ್ಯಾಕ್ಸ್ ಕೊಡ್ತೀನಿ, ಆದ್ರೆ ಪ್ಲೀಸ್ ನನ್ನನ್ನು ಬಿಟ್ಬಿಡಿ. ಇಲ್ಲೂ ಅಮೋಘ್ಗೆ ಅವಮಾನ ಮಾಡೋ ಚಾನ್ಸ್ನ ಅನ್ವರ್ ಮಿಸ್ ಮಾಡ್ಕೊಳ್ಳಿಲ್ಲ. ಹಸೀನಾಗೆ ಅನ್ವರ್ ಮಾತಾಡಿದ ರೀತಿ ನೋಡಿ ಡಿಸ್ಗಸ್ಟಿಂಗ್ ಆಗಿ ಫೀಲ್ ಆಯ್ತು. ತನಗ್ ಹೆಂಡತಿ ಆಗೋಳು ಕಳ್ಳರ ಗ್ಯಾಂಗ್ ಕೈಯಲ್ಲಿ ಸಿಯಾಕೊಂಡಿದ್ದಾಳೆ, ಅವಳನ್ ಬಿಡ್ಸೋದು ಹೇಗೆ ಅನ್ನೋದನ್ನ ಯೋಚನೆ ಮಾಡೋದ್ ಬಿಟ್ಟು ತಾನೊಬ್ನೇ ಇಲ್ಲಿಂದ ಎಸ್ಕೇಪ್ ಆಗೋದು ಹೇಗೆ ಅನ್ನೋದನ್ನ ಮಾತ್ರ ಯೋಚಿಸ್ತಾ ಇದ್ದಾನೆ. ಸ್ವಾರ್ಥಿ, ಇವನನ್ನ ನಾನ್ ಮದ್ವೆ ಆದ್ರೆ ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೋಬೇಡ, ನಾನ್ ಸೆನ್ಸ್ ಅಂತ ಮನ್ಸಲ್ಲೇ ಬೈಕೊಂಡ್ಲು. ಅಮೋಘ್ ಅವನಿಗೆ ಏನೋ ಉತ್ತರ ಕೊಡೋಷ್ಟ್ರಲ್ಲಿ ಮಾರ್ಷಲ್, ಓ ದುಡ್ಡಿಲ್ವಾ ನಿನ್ನ ಹತ್ರ, ಪರವಾಗಿಲ್ಲ ಬಿಡು ಅಂತ ಹೇಳ್ತಾ ಕೈ ಕೊಡ್ವಿ ಅಲ್ಲೇ ನಿಂತಿದ್ದ ತನ್ನ ಬಾಡಿಗಾರ್ಡ್ಸ್ ಹತ್ರ, ಇವನ್ ವೇಸ್ಟ್ ಬಾಡಿ ಅನ್ಸುತ್ತೆ, ಇವನ ಹತ್ರ ದುಡ್ಡಿಲ್ಲ, ಸೊ ಇವನನ್ನ ಎತ್ತಾಕೊಂಡೋಗಿ ತುಂಡು ತುಂಡ ಕತ್ತರಿಸಿ ಸ್ಮಶಾನಕ್ ಬಿಸಾಕ್ಬಿಟ್ ಬನ್ನಿ, ಇವನ್ ಹೆಣನ ನಾಯಿಗಳು ತಿನ್ಕೊಳ್ಳಿ ಅಂತ ಆರ್ಡರ್ ಮಾಡ್ದ. ಆ ಮಾತ್ ಕೇಳಿ ಅನ್ವರ್ ಖುಷಿಯಾಗ್ಬಿಡ್ತು. ಅಮೋಘ್ ನನ್ನ ಈ ಮಾರ್ಷಲ್ ಸಾಯಿಸ್ಬಿಡ್ತಾನೆ ಅಂತ ಅವನ್ ಮುಖ ಅರಳ್ತು. ಬಟ್ ಅಮೋಘ್ ಮುಖದಲ್ಲಿ ಒಂದು ಸಣ್ಣ ಚಿಂತೆಯ ಗೆರೆನೂ ಕಾಣಲಿಲ್ಲ. ಅನ್ವರ್ ಮುಖ ಸಂತೋಷದಿಂದ ಅರಳಿದ್ದನ್ನ ಅವನ್ ಗಮನಿಸ್ದ. ಅವನ್ ಇವಾಗ ಏನೋ ಗೇಮ್ ಆಡ್ಬೇಕು ಅಂತ ಅನಿಸ್ತು. ಅಮೋಘ್ ತಕ್ಷಣ ಮಾರ್ಷಲ್ ಕಡೆಗೆ ತಿರುಗಿ, ವೇಟ್, ನನ್ನ ಹತ್ರ ದುಡ್ಡಿಲ್ದೇ ಇರ್ಬೋದು, ಆದ್ರೆ ನನ್ನ ಹತ್ರ ಈ ರಿಂಗ್ ಇದೆ, ನೀವಿದನ್ ತಗೊಂಡು ನನ್ನನ್ನ ಬಿಟ್ಬಿಡಿ. ಬಟ್ ನಾನು ಶ್ಯೂರ್ ಆಗಿ ಹೇಳ್ತೀನಿ, ಇದು ಹತ್ತು ಲಕ್ಷಕ್ಕಿಂತ ಹೆಚ್ಚಿಗೆ ಬೆಲೆ ಬಾಳುತ್ತೆ ಅಂತ ಹೇಳ್ತಾ ಸುಕೀರ್ತ್ ಹತ್ರ ತಗೊಂಡಿದ್ದ ರಿಂಗ್ ತೆಗೆದು ಮಾರ್ಷಲ್ಗೆ ತೋರಿಸ್ದ. ಆ ರಿಂಗು ತುಂಬಾ ಹಳೆ ಕಾಲದ್ದಾಗಿತ್ತು, ಮತ್ತೆ ಆ ರಿಂಗ್ಗೆ ತುಂಬಾ ವ್ಯಾಲ್ಯೂ ಇದೆ ಅಂತಾನೂ ಅಮೋಘ ಗೊತ್ತಿತ್ತು. ಅದಕ್ಕೆ ಅವನು ಸುಕೀರ್ತ್ ಹತ್ರ ತಾನಾಗೆ ಕೇಳಿ ಆ ರಿಂಗ್ ತಗೊಂಡ್ಬಂದಿದ್ದ. ಮಾರ್ಷಲ್ ಎರಡು ಹುಬ್ಬುಗಳನ್ನು ಒಟ್ಟಿಗೆ ಸೇರಿಸಿ ಆ ರಿಂಗನ್ನ ಸ್ವಲ್ಪ ಹೊತ್ತು ಸೂಕ್ಷ್ಮವಾಗಿ ನೋಡ್ದ. ಅವನಿಗದನ್ನ ನೋಡಿ ಏನನ್ಸ್ತೋ ಏನೋ, ಈ ರಿಂಗ್ ನಿನ್ಗೆ ಎಲ್ ಸಿಕ್ತು ಅಂತ ಕೇಳ್ದ.
ಅಮೋಘ್ ಮಾರ್ಷಲ್ನ ರಿಯಾಕ್ಷನ್ನ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ದ. ನಂತರ ಅವನು, ಈ ಟೈಮಲ್ಲಿ ಈ ರಿಂಗು ಎಲ್ಲಿಂದ ಬಂತು, ಯಾಕೆ ಬಂತು, ಹೇಗ್ ಬಂತು ಅನ್ನೋ ಎಕ್ಸ್ಪ್ಲನೇಷನ್ ಬೇಕಾ ಅಂತ ಪೊಲೈಟಾಗಿ ಕೇಳ್ದ. ಅಮೋಘ್ ರಿಂಗ್ ಕೊಟ್ಟಿದ್ ನೋಡಿ ಅನ್ವರ್ ಅಪ್ಸೆಟ್ ಆದ. ಅವನ್ ಕೋಪದಿಂದ ಅಮೋಘ್ಗೆ, ಹೇಯ್, ಅವ್ರಿಗೆ ಎದುರು ಮಾತಾಡ್ತೀಯಾ? ಅವ್ರು ಕೇಳಿದ್ದಕ್ಕೆ ಜಸ್ಟ್ ಆನ್ಸರ್ ಮಾಡು, ತಲೆ ಹರಟೆ ಎಲ್ಲ ಮಾಡ್ಬೇಡ ಅಂದ. ಅದನ್ನ ಕೇಳಿ ಮಾರ್ಷಲ್ ಅನ್ವರ್ ಕಡೆ ತಿರುಗಿ, ಶಡಪ್, ನೀನ್ ಇನ್ನೊಂದು ವರ್ಡ್ ಮಾತಾಡಿದ್ರು ಇಲ್ಲೇ ನಿನ್ ನಾಲ್ಗೆ ಕತ್ತರಿಸ್ಬಿಡ್ತೀನಿ ಅಂತ ರೇಗ್ದ. ಮಾರ್ಷಲ್ ಗದ್ರಿದ್ ನೋಡಿ ಅನ್ವರ್ ಗಪ್ಚುಪ್ ಅಂತ ನಿಂತ್ಕೊಂಡ. ಅನ್ವರ್ ಈಗ ಮತ್ತೆ ಅಮೋಘನ್ ಕಡೆ ನೋಡ್ದ. ನನಗಿದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಬೇಕು, ಈ ರಿಂಗ್ ನಿನಗೆ ಎಲ್ಲಿ ಸಿಕ್ತು ಅಂತ ಮತ್ತೆ ಕೇಳ್ದ. ಮಾರ್ಷಲ್ ಆ ರಿಂಗ್ ನೋಡಿದ ನಂತರ ಅವನ್ ಮುಖದ ಎಕ್ಸ್ಪ್ರೆಷನ್ನೇ ಚೇಂಜ್ ಆಗಿತ್ತು. ಸ್ವಲ್ಪ ಆತಂಕ, ಭಯ ಅವನ್ ಮುಖದಲ್ಲಿ ಎದ್ದು ಕಾಣಿಸ್ತಿತ್ತು. ಇದನ್ನ ನೋಟಿಸ್ ಮಾಡಿದ ಅಮೋಘ್ ಧೈರ್ಯವಾಗಿ, ಇದು ನನಗೆಲ್ಲೂ ಸಿಕ್ಕಿಲ್ಲ, ಈ ರಿಂಗು ನಂದೆ ಅಂತ ಮಾರ್ಷಲ್ ಕಣ್ಗಳನ್ನೇ ನೋಡ್ದ ಹೇಳ್ದ. ಅಮೋಘ್ ಹಾಗೆ ಹೇಳ್ತಿದ್ದ ಹಾಗೆ ಮಾರ್ಷಲ್ ಮುಖ ಬೆವರೋದಕ್ಕೆ ಸ್ಟಾರ್ಟ್ ಆಯ್ತು. ಅವನ ಹಣೆ ಮೇಲೆ ದಪ್ಪ ದಪ್ಪ ಬೆವರ ಹನಿಗಳು ಮೂಡಿದ್ವು. ಮಾರ್ಷಲ್ ತನ್ನ ಬಾಡಿ ಗಾರ್ಡ್ಸ್ ಕಡೆ ತಿರುಗಿ, ನಾನು ಇವನ ಹತ್ರ ಮಾತಾಡ್ಬೇಕು, ಇವನನ್ನ ಬ್ಲೂ ರೂಮಿಗೆ ಕರ್ಕೊಂಡು ಹೋಗಿ ಅಂತ ಆರ್ಡರ್ ಮಾಡ್ದ. ಅನ್ವರ್ಗೀಗ ಭಯ ಶುರುವಾಯ್ತು. ಅವನ್ ತಕ್ಷಣ, ನೀವ್ ಇವನ ಹತ್ರ ಆರಾಮಾಗಿ ಮಾತಾಡಿ, ಬಟ್ ನನ್ನನ್ನು ಬಿಟ್ಬಿಡಿ, ನಾನ್ ನಿಮ್ಗೆ ಹತ್ತು ಲಕ್ಷ ತಲುಪ್ಸೋದಕ್ಕೆ ಈಗಲೇ ವ್ಯವಸ್ಥೆ ಮಾಡ್ತೀನಿ, ನಾನೊಬ್ಬ ಅಮಾಯಕ, ಪ್ಲೀಸ್ ನನ್ಗೇನು ಮಾಡ್ಬೇಡಿ ಅಂತ ಕೇಳ್ಕೊಂಡ. ಮಾರ್ಷಲ್ ಹೇಳಿದ ತಕ್ಷಣ ಇಬ್ರು ಬಾಡಿ ಗಾರ್ಡ್ಸ್ ಅಮೋಘ್ನ ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಟಿ ಅಲ್ಲಿಂದ ಕರ್ಕೊಂಡು ಹೋದ್ರು. ಅನ್ವರ್ ಮತ್ತೆ ಹಸೀನಾ ಅಮೋಘ್ ಹೋಗೋದನ್ನೇ ನೋಡ್ತಾ ನಿಂತ್ಕೊಂಡ್ರು. ಸ್ವಲ್ಪ ಹೊತ್ತಲ್ಲೇ ಬಾಡಿ ಗಾರ್ಡ್ಸ್ ಇಬ್ರು ಅಮೋಘ್ನ ಒಂದು ಜಾಗ ಕರ್ಕೊಂಬಂದಿದ್ರು. ಆ ರೂಮ್ ತುಂಬಾ ಕಂಪ್ಲೀಟ್ ಆಗಿ ಬ್ಲೂ ಕಲರ್ ಲೈಟ್ ಸ್ಪ್ರೆಡ್ ಆಗಿತ್ತು. ಆ ಬಾಡಿ ಗಾರ್ಡ್ಸ್ ಅಮೋಘ್ನ ಕಣ್ಣು ಕಟ್ಟಿದ್ದ ಕಪ್ಪು ಬಟ್ಟೆ ಬಿಚ್ಚಿ ಅವನಿಂದ ಸ್ವಲ್ಪ ದೂರ ನಿಂತ್ಕೊಂಡ್ರು. ಅದೇ ಸಮಯಕ್ಕೆ ಮಾರ್ಷಲ್ ಕೂಡ ಅಲ್ಲಿ ಬಂದ. ಅವನ್ ಗಾರ್ಡ್ಸಿಗೆ ಹೊರಗೆ ಹೋಗೋದಕ್ಕೆ ಹೇಳಿ ಅಮೋಘ್ ಹತ್ರ ಹೋದ. ಗಾರ್ಡ್ಸ್ ಹೊರಗೆ ಹೋಗಿ ಹೊರಗಿಂದ ಬಾಗಿಲು ಹಾಕೊಂಡ್ರು. ಅಮೋಘ್ಗೆ ಆ ಮಾರ್ಷಲ್ ಮುಂದೆ ಏನ್ ಮಾತಾಡ್ತಾನೆ ಅಂತ ಅರ್ಥ ಆಗ್ಲಿಲ್ಲ. ಆದ್ರೆ ಏನೇ ಆದ್ರೂ ಫೇಸ್ ಮಾಡೋದಕ್ಕಂತೂ ಅವ್ನು ರೆಡಿ ಆಗಿದ್ದ. ಆದ್ರೆ ಅವ್ನು ಅನ್ಕೊಂಡ ಹಾಗಲ್ಲೇನೂ ಆಗ್ಲಿಲ್ಲ. ಆದ್ರೆ ಅಲ್ಲಿ ನಡೆದಿದ್ ನೋಡಿ ಅಮೋಘ್ ಒಂದು ಕ್ಷಣ ಸ್ಟನ್ ಆದ. ಯಾಕಂದ್ರೆ ಮಾರ್ಷಲ್ ಅಮೋಘ್ ಮುಂದೆ ಮಂಡಿ ಊರ್ ಕೂತಿದ್ದ. ಅಮೋಘ್, ಇವನ್ಯಾಕೆ ನನ್ ಮುಂದೆ ಹಿಂಗ್ ಕೂತಿದ್ದಾನೆ ಅಂತ ಆಶ್ಚರ್ಯಪಟ್ಟ. Marshal, I am sorry sir, ನನಗೆ ನೀವ್ ಯಾರು ಅಂತ ಗೊತ್ತಿರ್ಲಿಲ್ಲ, ನೀವೇ ನೈಟ್ ಕಿಂಗ್ ಅಂತ ಗೊತ್ತಾಗ್ದೆ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟೆ ಅಂತ ಹೇಳ್ದ. ಮಾರ್ಷಲ್ ಮಾತ್ ಕೇಳಿ ಅಮೋಘ್ ಶಾಕ್ ಆದ. ಅವನ್ಗೆ ಈ ಮಾರ್ಷಲ್ ಯಾರು, ಅವ್ನು ಹೇಳ್ತಿರೋ ನೈಟ್ ಕಿಂಗ್ ಯಾರು ಒಂದು ಅರ್ಥ ಆಗ್ಲಿಲ್ಲ. ಆದ್ರೂ ಇವ್ ನೈಟ್ ಕಿಂಗ್ ಅನ್ನೋ ವ್ಯಕ್ತಿಗೆ ತುಂಬಾ ಹೆದರ್ತಾನೆ ಅನ್ನೋದು ಮಾತ್ರ ಗೊತ್ತಾಯ್ತು. ಸೊ ತಾನಿವಾಗ ಇಲ್ಲಿಂದ ಸೇಫ್ ಆಗಿ ಆಚೆ ಹೋಗೋದಕ್ಕೆ ಇದೇ ಡ್ರಾಮಾನೇ ಕಂಟಿನ್ಯೂ ಮಾಡೋದು ಬೆಟರ್ ಅಂತ ಅವನಿಗೆ ಕ್ಲಿಯರ್ ಕಟ್ ಐಡಿಯಾ ಬಂದ್ಬಿಟ್ಟಿತ್ತು. ಅಮೋಘ್ ತನ್ನ ಗಂಟ್ಲಿನ ಸರಿ ಮಾಡ್ಕೊಂಡು ಸ್ವಲ್ಪ ಗಡ್ಸಾಗಿ, ನಾನ್ ಯಾರು ಅಂತ ನಿನಗೆ ಗೊತ್ತಾಗಿಲ್ಲ ಅನ್ನೋದು ನೀನ್ ನನ್ನ ಜೊತೆ ಬಿಹೇವ್ ಮಾಡಿರೋ ರೀತಿಯಿಂದಾನೇ ಗೊತ್ತಾಯ್ತು. ಅದಕ್ಕೆ ನಾನು ರಿಂಗ್ ತೋರಿಸಿದ್ದು. It's okay, ಎದ್ದೇಳು ಅಂದ. ಮಾರ್ಷಲ್ ಕೃತಜ್ಞತೆಯಿಂದ ಅಮೋಘ್ನ ನೋಡ್ತಾ ಎದ್ ನಿಂತು, ನನಗೆ ಪನಿಷ್ಮೆಂಟ್ ಕೊಡದೇ ಇರೋದಕ್ಕೆ thank you sir. ಆದರೆ ನೀವು ಸಡನ್ ಆಗಿ ಬೆಂಗಳೂರಿಗೆ ಹೇಗೆ ಬಂದ್ರಿ? ನೀವು ಬರೋ ವಿಷಯನ ನನಗೆ ಯಾರೂ ಇನ್ಫಾರ್ಮೇ ಮಾಡಿರ್ಲಿಲ್ವಲ್ಲ ಅಂತ ಅನುಮಾನದಿಂದ ಕೇಳ್ದ. ಅಮೋಘ್ ಕೋಪದಲ್ಲಿ, ನಾನು ಎಲ್ಲಿಗೆ ಹೋಗ್ತೀನಿ, ಏನ್ ಮಾಡ್ತೀನಿ ಅಂತ ನಿಮಗೆ ಯಾವಾಗ್ಲೂ ಇನ್ಫಾರ್ಮೇಶನ್ ಕೊಡ್ತಿರ್ಬೇಕಾ? ಇದೆಲ್ಲ ನಿನಗ್ ಬೇಡದೇ ಇರೋ ವಿಷಯ. ಜಸ್ಟ್ ಏನ್ ಕೆಲ್ಸ ಇದೆ ಮಾಡು ಸಾಕು. ನಾನು ಯಾವ್ದೋ ಕೆಲ್ಸದ ಮೇಲೆ ಇಲ್ಲಿಗೆ ಬಂದಿದ್ದೀನಿ ಅಂತಂದ. ಅಮೋಘನ್ ಮಾತ್ಗೆ ತಲೆ ಕೆಳಗೆ ಹಾಕಿದ ಮಾರ್ಷಲ್, ಸಾರಿ ಸರ್ ಅಂತ ಹೇಳ್ದ. ಅಮೋಘ್ ಸ್ಟೈಲ್ ಆಗಿ ಚೇರ್ ಮೇಲೆ ಕೂತ್ಕೊಂಡು ಹಿಂದಕ್ಕೆ ಒರಗ್ದ. ಅಲ್ಲಿ ಹೊರಗಡೆ ಅದೇನೋ ನಮ್ ಗ್ಯಾಂಗ್ ಅವ್ರು ಸುಮಾರು ಜನರನ್ನ ಇನ್ಸ್ಪೆಕ್ಟರ್ ಹಸೀನಾ ಮಲಿಕ್ ಹಿಡಿದಿದ್ದಾರೆ ಅಂತ ಹೇಳೋದಿಲ್ಲ, ಇದೆಲ್ಲ ಹೇಗಾಯ್ತು ಅಂತ ಕೇಳ್ದ. ಅದಕ್ಕೆ ಮಾರ್ಷಲ್, ನಿಜ ಸರ್, ನನಗೂ ಅದು ಹೇಗೆ ನಮ್ಮ ಕಡೆಯವ್ರನ್ನ ಟ್ರ್ಯಾಕ್ ಮಾಡಿದ್ಲು ಅಂತ ಗೊತ್ತಾಗ್ಲಿಲ್ಲ. ಆದ್ರೆ ಒಂದೇ ದಿನದಲ್ಲಿ ಸಡನ್ ಆಗಿ ರೇಡ್ ಮಾಡಿ ಸುಮಾರು ಜನರನ್ನ ಅರೆಸ್ಟ್ ಮಾಡಿದಾಳೆ ಅಂತ ಆಶ್ಚರ್ಯದಿಂದ ಹೇಳ್ದ. ಅಮೋಘ್ ಕಾನ್ಫಿಡೆಂಟ್ ಆಗಿ, ಈ ಮ್ಯಾಟರ್ನ ಜಾಸ್ತಿ ಎಳೆಯೋದಕ್ಕೆ ಹೋಗ್ಬೇಡ, ಇದನ್ನ ಇಲ್ಲಿಗೆ ಬಿಡಿ. ಯಾಕಂದ್ರೆ ಎಲ್ಲಿ ತನಕ ನಮ್ಮ ಆರ್ಗನೈಸೇಷನ್ ಕಂಪ್ಲೀಟ್ ಆಗಿ ಸಿಟಿಲಿ ಎಕ್ಸ್ಪೋಸ್ ಆಗಲ್ವೋ ಅಲ್ಲಿ ತನಕ ಯಾವ ಹಸೀನಾ ಮಲಿಕ್ ಕೂಡ ನಮ್ಮನ್ನೇನು ಮಾಡೋದಕ್ಕಾಗಲ್ಲ ಅಂದ. ಮಾರ್ಷಲ್ ಅಮೋಘ್ ಮಾತಿಗೆ ಒಪ್ಕೊಂಡು, I understand sir, ನೀವು ಹೇಳಿದ ಹಾಗೆ ಮಾಡ್ತೀವಿ ಅಂದ. ನಂತರ ಅಮೋಘ್ ಅವರಿಂದ ಈಗ ತಪ್ಪಿಸ್ಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಮಾರ್ಷಲ್ ಅದನ್ನ ಅಬ್ಸರ್ವ್ ಮಾಡಿ, ಏನ್ ಬಾಸ್ ಯೋಚನೆ ಮಾಡ್ತಿದ್ದೀರಿ? ನೀವು ಹೋಟೆಲ್ ಹತ್ರ ನಿಂತಿದ್ರಿ, ಸೊ ಊಟಕ್ಕೆ ಹೋಗ್ತಿದ್ರಿ ಅಂತ ಅನ್ಸುತ್ತೆ. ನಾನು ನಿಮ್ಮನ್ನ ಕರ್ಕೊಂಬಂದ್ಬಿಟ್ಟೆ. ನೀವೇನ್ ಅನ್ಕೊಳ್ಳೋದಿಲ್ಲ ಅಂದ್ರೆ ನಾನು ನಿಮ್ಗೆ ಇಲ್ಲೇ ಊಟ ತರಿಸ್ಕೊಡ್ಲಾ ಸರ್ ಅಂತ ಕೇಳ್ದ. ಅಮೋಘ್ಗೆ ಥಟ್ ಅಂತ ಏನೋ ಐಡಿಯಾ ಹೊಳಿತು. ಅವನ್ ತಕ್ಷಣ ಕರೆಕ್ಟಾಗಿ ಗೆಸ್ ಮಾಡ್ದೆ. ಆ್ಯಕ್ಚುಲಿ ಊಟ ಮಾಡೋದಕ್ಕೆ ಹೋಟ್ಲ್ಗೆ ಹೋಗ್ತಿದ್ದೆ. ಓಕೆ, ನನಗೆ ಇಲ್ಲೇ ಊಟ ತಗೊಂಬ, ಮತ್ತು ಹಾಗೆ ಒಂದು ಕೇಸ್ ವೈನು ತಗೊಂಬ ಅಂತ ಆರ್ಡರ್ ಮಾಡ್ದ. ಅದಕ್ಕೆ ಮಾರ್ಷಲ್, ಎಸ್ ಸರ್, ಈಗಲೇ ವ್ಯವಸ್ಥೆ ಮಾಡ್ತೀನಿ ಅಂಥೇಳಿ ಅಲ್ಲಿಂದ ಹೊರಟೋದ. ಮಾರ್ಷಲ್ ಇಲ್ಲಿಂದ ಹೊರಗೋದ್ಮೇಲೆ ಅಮೋಘ್ ರೂಮ್ನ ಸ್ಕ್ಯಾನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಆ ರೂಮ್ ಡಿಸೈನ್ಸ್ ಎಲ್ಲ ನೋಡಿದ್ರೆ ಅದು ಮಾರ್ಷಲ್ನ ಪ್ರೈವೇಟ್ ರೂಮ್ ತರ ಕಾಣ್ತಿತ್ತು. ಅಮೋಘ್ ಹಾಗೆ ಎಲ್ಲಾ ಕಡೆ ತಿರುಗಿ ಚೆಕ್ ಮಾಡ್ತಿದ್ದಾಗ ಅವನಿಗೆ ಟೀಪಾಯ್ ಮೇಲೊಂದು ಬ್ಲ್ಯಾಕ್ ಬಾಕ್ಸ್ ಕಾಣ್ತು. ರೂಮಲ್ಲಿ ಯಾರೂ ಇಲ್ಲದೆ ಇದ್ದಿದ್ರಿಂದ ಅಮೋಘ್ ಆ ಬಾಕ್ಸ್ನ ಕ್ಯೂರಿಯಸ್ ಆಗಿ ಓಪನ್ ಮಾಡ್ದ. ಅದರಲ್ಲಿ ಅಡ್ವಾನ್ಸ್ಡ್ ಹರ್ಬಲ್ ಮೆಡಿಸಿನ್ಸ್ ತಯಾರು ಮಾಡೋದು ಹೇಗೆ ಅಂತ ಎಕ್ಸ್ಪ್ಲೇನ್ ಮಾಡಿರೋ ಒಂದು ಬುಕ್ಕು ಜೊತೆಗೆ ಒಂದಷ್ಟು ಸಪ್ಲಿಮೆಂಟ್ಸು ಇತ್ತು. ಅಮೋಘ್ಗೆ ಅದನ್ನ ನೋಡಿ ತಲೆ ಕೆಟ್ಟೋಯ್ತು. ಅವನ ಕೋಪದಲ್ಲಿ, ಓ ಮೈ ಗಾಡ್, ಏನ್ ನಡೀತಿದೆ ಇಲ್ಲಿ? ಪ್ರಪಂಚದಲ್ಲಿ ಯಾರು ನೋಡಿದ್ರು ಈ ಹರ್ಬಲ್ ಮೆಡಿಸಿನ್ಸ್ ಇಂದ ಯಾಕೆ ಬಿದ್ದಿದ್ದಾರೆ? ಮೊದಲು ದೇಸಾಯಿ, ನಂತರ ಇನ್ಸ್ಪೆಕ್ಟರ್ ಹಸೀನಾ, ಮೊನ್ನೆ ಸುಕೀರ್, ಇವಾಗ ಈ ಮಾರ್ಷಲ್ ಅಂತ ತನ್ನಷ್ಟಕ್ಕೆ ತಾನೇ ಹೇಳ್ಕೊಂಡ. ಅಮೋಘನ್ ಹತ್ರ ಈಗ ಹೆಚ್ಚು ಟೈಮ್ ಇರ್ಲಿಲ್ಲ. ಅದಕ್ಕೆ ಅವನ್ ಬೇಗ ಬೇಗ ಆ ಬುಕ್ ಮತ್ತೆ ಸಪ್ಲಿಮೆಂಟ್ಸ್ನ ತನ್ನ ಶರ್ಟ್ ಒಳಗೆ ಹಾಕೊಂಡು ಬಾಕ್ಸ್ನ ಇದ್ದ ಜಾಗದಲ್ಲೇ ಇಟ್ಟು ತನ್ನ ಪ್ಲೇಸಿಗೆ ಬಂದ. ಸ್ವಲ್ಪ ಹೊತ್ತಲ್ಲೇ ಮಾರ್ಷಲ್ ರೂಮಿಗೆ ಬಂದವನೇ ಫಸ್ಟ್ ಆ ಬ್ಲ್ಯಾಕ್ ಬಾಕ್ಸ್ ಇದ್ದ ಪ್ಲೇಸ್ನೇ ನೋಡ್ದ. ಹಾಗೆ ನೋಡ್ಬೇಕಾದ್ರೆ ಅವನ್ ಮುಖದಲ್ಲಿ ಒಂಥರ ವಿಚಿತ್ರವಾದ ಎಕ್ಸ್ಪ್ರೆಷನ್ ಇತ್ತು. ಅಮೋಘ ಅವನ್ ಮುಖನ ಸೂಕ್ಷ್ಮವಾಗಿ ನೋಡಿ, ನೀನ್ ಯಾಕೋ ನರ್ವಸ್ ಆಗಿರೋ ಥರ ಕಾಣ್ತಿದ್ಯಾ ಅಂತ ಹೇಳ್ದ. ಮಾರ್ಷಲ್, ನೋ ಸರ್, ಹಾಗೇನಿಲ್ಲ, ಊಟ ಬೇಕು ಅಂದ್ರಲ್ಲ, ಸೊ ಬರೋದ್ರಲ್ಲಿ ನಾವೇನಾದ್ರೂ ಲೇಟ್ ಮಾಡ್ಬಿಟ್ವಾ ಅಂತ ಭಯ ಆಯ್ತು ಅಷ್ಟೆ ಅಂತ ಹೇಳ್ತಾ ಅವನ್ ಹಿಂದೆ ತಿರುಗಿ ಎಲ್ರಿಗೂ ಫುಡ್ ತಂದಿಡೋದಕ್ಕೆ ಹೇಳ್ದ. ಮಾರ್ಷಲ್ ಆಗಿ ಹೇಳಿದ್ದೆ, ಮೂರ್ನಾಲ್ಕು ಜನ ಗಾರ್ಡ್ಸು ಟ್ರೇ ತುಂಬಾ ವೆರೈಟಿಯಾಗಿ ಫುಡ್ ಅರೇಂಜ್ ಮಾಡ್ಕೊಂಡು ಅದ್ರ ಜೊತೆ ವೈನ್ನ ಕೂಡ ತಂದು ಅಮೋಘ್ ಮುಂದಿಟ್ರು. ಮಾರ್ಷಲ್ ಅವನ್ನೆಲ್ಲ ಅಮೋಘಗ್ ತೋರಿಸ್ತಾ, ನೀವು ಬೆಂಗಳೂರಿಗೆ ಬರ್ತೀರಿ ಅಂತ ಮೊದಲೇ ಗೊತ್ತಿದ್ರೆ ನಾವ್ ಏನಾದ್ರೂ ಅರೇಂಜ್ಮೆಂಟ್ಸ್ ಮಾಡ್ತಿದ್ವಿ ಸರ್, ಈಗ ಸಡನ್ ಆಗಿ ನಮ್ಮ ಕೈಲಿ ಇಷ್ಟೇ ಮಾಡೋದಕ್ಕಾಗಿದ್ದು, ಪ್ಲೀಸ್ ಇದನ್ನ ಆಕ್ಸೆಪ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ. ಮಾರ್ಷಲ್ ಯಾಕೆ ಆ ಬ್ಲ್ಯಾಕ್ ಬಾಕ್ಸ್ನ ನೋಡಿ ನರ್ವಸ್ ಆದ? ಅಮೋಘ್ ಅಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ಏನ್ ಪ್ಲಾನ್ ಮಾಡ್ತಿದ್ದಾನೆ? ಅವನ್ ಪ್ಲಾನ್ ವರ್ಕ್ ಆಗುತ್ತಾ? ಈ ನೈಟ್ ಕಿಂಗ್ ಯಾರು? ಆ ರಿಂಗ್ ನೈಟ್ ಕಿಂಗ್ದೇ ಆಗಿದ್ರೆ ಅದು ಸುಕೀರ್ತ್ ಹತ್ರ ಹೇಗ್ ಬಂತು?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.